5 ವರ್ಷಗಳ ಹಿಂದೆ ಕೂಳೂರು ಸೇತುವೆಗೆ ಸಂಬಂಧಪಟ್ಟಂತೆ ತಜ್ಞರು ನೀಡಿರುವಂತಹ ವರದಿಯಲ್ಲಿ ಇದು ಸಂಪರ್ಕಕ್ಕೆ ಯೋಗ್ಯವಾದಂತಹ ಸೇತುವೆ ಅಲ್ಲ ಅನ್ನುವಂತಹ ಸರ್ಟಿಫಿಕೇಟ್ ಅನ್ನು ನೀಡಲಾಗಿತ್ತು. ಆದರೂ ಕೂಡ ಆ ಸರ್ಟಿಫಿಕೇಟ್ ನೀಡಿದ ಬಳಿಕ ಹೊಸ ಸೇತುವೆ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನು ಮಾಡಲಾಯಿತು, ಗುದ್ದಲಿ ಪೂಜೆಗಳನ್ನು ನಡೆಸಲಾಯಿತು, ಅನೇಕ ಜನಪ್ರತಿನಿಧಿಗಳು ಕೂಡ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೂ ಆಯಿತು. ಇದೆಲ್ಲ ಆದ ಬಳಿಕ ಆ ಸೇತುವೆಯ ಮೇಲಿದ್ದಂತಹ ಡಾಮಾರುಗಳು ಕೂಡ ಕಿತ್ತು ಹೋಗೋದಕ್ಕೆ ಪ್ರಾರಂಭ ಆಯಿತು. ಸೇತುವೆಯ ಮೇಲ್ಗಡೆ ವಾಹನದಲ್ಲಿ ಹೋಗ್ತಾ ಇರುವವರಿಗೆ ಸೇತುವೆಯ ಕೆಳಗಿನ ನೀರುಗಳು ಕಾಣೋದಕ್ಕೆ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಇದೇ ಬಿಜೆಪಿಯ ಶಾಸಕರುಗಳು ತಮ್ಮ ನಾಯಕನ ವಿಜೃಂಭಣೆಗೋಸ್ಕರ ದೇಶದ ಪ್ರಧಾನಿಯವರು ಕರಾವಳಿಗೆ ಆಗಮಿಸ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಪಣಂಬೂರಿನಲ್ಲಿ ಒಂದು ಕಾರ್ಯಕ್ರಮದ ನಿಮಿತ್ತ, ಅಲ್ಲಿ ಯಾವುದೋ ಕಾರ್ಯಕ್ರಮದ ಉದ್ಘಾಟನೆಯ ಪ್ರಯುಕ್ತ ಅಲ್ಲಿಗೆ ಬಂದಂತಹ ಪ್ರಧಾನಿ ಮೋದಿಯವರು ಕೂಳೂರು ಮೈದಾನದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಕೆಲವೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದಂತಹ ಕಾರಣ ರಸ್ತೆ ಮಾರ್ಗವಾಗಿ ಬರುವಂಥ ವೇಳೆಯಲ್ಲಿ ಅದೇ ಕೂಳೂರು ಮಾರ್ಗದಲ್ಲಿ ಅವರು ಪಾಸ್ ಆಗಬೇಕಿತ್ತು. ಆ ಸಂದರ್ಭದಲ್ಲಿ ಒಂದು ಬಾರಿ ಅತ್ಯುತ್ತಮ ಅನ್ನುವಂಥ ರೀತಿಯಲ್ಲಿ ಅದೇ ಮೇಲ್ಸೇತುವೆ ಮೇಲೆ ಡಾಮರೀಕರಣ ಆಗಿತ್ತು. ಅದಾಗಿಯೂ ಕೂಡ ಪ್ರಧಾನಿ ಮೋದಿ ಅವರಿಗೋಸ್ಕರ ಬಿಜೆಪಿಯವರೇ ಪರ್ಟಿಕ್ಯುಲರ್ಲಿ ಮಾಡಿದಂತಹ ರಸ್ತೆಯ ಡಾಮರೀಕರಣ ಕಿತ್ತು ಹೋಗಿತ್ತು. ಈ ಬಾರಿಯ ಮಳೆಗಂತೂ ಮತ್ತೆ ಡಾಮರೀಕರಣಕ್ಕೆ ಮುಂದಾಗಿದೆ ಹೆದ್ದಾರಿ ಇಲಾಖೆಗಳು ಅಥವಾ ಸಂಬಂಧಪಟ್ಟಂತಹ ಇಲಾಖೆಗಳು. ಬಟ್ ಯಾವುದೇ ಪ್ರಯಾಣಕ್ಕೆ ಸೂಕ್ತವಲ್ಲದಂತಹ ಅಥವಾ ಈಗಾಗಲೇ ಅನೇಕ ವರದಿಗಳು ಕೂಡ ಆ ಸೇತುವೆಯ ಮೇಲೆ ನೀಡಿದ್ರೂ ಕೂಡ ತಜ್ಞರ ತಂಡಗಳು ಇನ್ನೂ ಕೂಡ ಅದನ್ನು ಮತ್ತೆ ಮತ್ತೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ, ಕೇವಲ ತೇಪೆಗಳನ್ನು ಹಾಕಿ. ಯಾವ ಒಂದು ಕಾರಣ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇರುವಂಥದ್ದು. ಕಾಮಗಾರಿ ಇನ್ನೂ ಕೂಡ ಕುಂಠಿತ ಆಗೋದಕ್ಕೆ ಪ್ರಮುಖ ಕಾರಣ ಏನು? ಅನೇಕ ವರ್ಷಗಳಿಂದ ಅನೇಕ ತಂಡಗಳು ಕಾಂಟ್ರಾಕ್ಟ್ಗಳನ್ನು ಪಡೆದು ಕೆಲಸವನ್ನು ಪೂರ್ಣಗೊಳಿಸದೆ ಹಿಂತಿರುಗ್ತಾ ಇರುವಂಥದ್ದು ಆದ್ರೂ ಯಾಕೆ? ಅನೇಕ ಪ್ರಶ್ನೆಗಳಿದೆ ಈ ಕುರಿತಾಗಿ. ಸೊ ಇದೇ ವಿಚಾರದ ಕುರಿತಾಗಿ ಇವತ್ತಿನ ಚರ್ಚೆಯನ್ನು ಕೂಡ ಮುಂದುವರಿಸೋಣ. ಆ್ಯಂಡ್ ಕರಾವಳಿಗರು ಸ್ಪೆಷಲ್ ಆಗಿ ಈ ಒಂದು ವಿಚಾರದಲ್ಲಿ ಗಮನಿಸಿಕೊಳ್ಳಬೇಕಾದಂಥ ಸುದ್ದಿಯೂ ಕೂಡ ಹೌದು. ಪ್ರತಿನಿತ್ಯವೂ ಕೂಡ ಮಂಗಳೂರಿನಿಂದ ಉಡುಪಿ ಕಡೆ ಅಥವಾ ಕೇರಳದಿಂದ ಉತ್ತರ ಕರ್ನಾಟಕನೋ ಆ ಕಡೆ ಉತ್ತರ ಕನ್ನಡ ಕಡೆಗೆ ಹೋಗುವಂತಹ ಜನರು ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸಬೇಕಾದಂಥ ಅನಿವಾರ್ಯತೆಗಳಿರುವಂಥದ್ದು ಈ ಮೇಲ್ಸೇತುವೆ ಮೇಲೆ. ಸೊ ಇವತ್ತಿನ ಚರ್ಚೆಯನ್ನು ಮುಂದುವರಿಸೋಣ. ನಮ್ಮ ಜೊತೆ ವಿಶೇಷ ಅತಿಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಸಾಮಾಜಿಕ ಕಾರ್ಯಕರ್ತರಾಗಿ GK Bhat ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಅಂಡ್ ನಾಗರಿಕ ಹಿತರಕ್ಷಣಾ ಸಮಿತಿ ಕೂಳೂರು ಇದರ ಅಧ್ಯಕ್ಷರಾಗಿರುವಂತಹ ಗುರುಚಂದ್ರ ಹೆಗ್ಡೆ ಅವರು ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಪ್ರಮುಖವಾಗಿ ನಿನ್ನೆಯ ದಿವಸ ನಾವೆಲ್ಲರೂ ಕೂಡ ಕಂಡಿರುವಂಥದ್ದು ಮಹಾ ಟ್ರಾಫಿಕ್ ಜಾಮ್ ಅನ್ನುವಂಥ ರೀತಿಯಲ್ಲಿ ಇಡೀ ಮಂಗಳೂರೇ ಒಂದು ಕ್ಷಣ ಸ್ತಬ್ಧವಾಗಿತ್ತು. ಆ್ಯಂಡ್ ತಾವುಗಳು ಕೂಡ ಅದೇ ಕೂಳೂರು ಪ್ರದೇಶದಲ್ಲೂ ಕೂಡ ಗಮನಿಸಿದ್ರಿ. ಆ್ಯಂಡ್ ಗುರುಚಂದ್ರ ಸರ್, ನಿನ್ನೆಯ ದಿವಸ ಎಷ್ಟೋ ಜನರು ಆ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ರು, ಎಷ್ಟು ತೊಂದರೆಗಳನ್ನು ಕೂಡ ಅನುಭವಿಸಿದ್ರು. ಕಾರಣ ಕೇವಲ ಸೇತುವೆಯ ನವೀಕರಣದ ಬದಲಾಗಿ ಕೇವಲ ತೇಪೆ ಹಾಕುವಂಥ ಕೆಲಸ ಕಾರ್ಯಗಳು ನಿನ್ನೆ ದಿವಸ ನಡೆದಿರುವಂಥದ್ದು. ಆ ವಿಚಾರದ ಕುರಿತಾಗಿ I mean ಅದರ ಬ್ಯಾಕ್ಗ್ರೌಂಡ್ ಹಿನ್ನೆಲೆಗಳನ್ನ ಹೇಳೋದಾದ್ರೆ ನಿನ್ನೆ ದಿವಸ ಏನೆಲ್ಲ ತೊಂದರೆಗಳು ಅನುಭವಿಸಿದ್ರು ಜನರು ಅನ್ನುವಂಥ ಕುರಿತಾಗಿ.
ನೋಡಿ, ಬರೀ ನಿನ್ನೆ ದಿವಸ ತೊಂದರೆ ಮಾತ್ರ ಅಲ್ಲದೆ ಹಿಂದಿನ 3 ತಿಂಗಳ ಹಿಂದೆ ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿತ್ತು.
ಹ್ಮ್ ಹ್ಮ್
ಮೇ 17ನೇ ತಾರೀಕು ಅವರಿಗೆ ಮನವಿ ಕೊಟ್ಟಿತ್ತು. ಇದರ ಪರಿಸ್ಥಿತಿ ಈ ಥರ ಇದೆ, ಅದ್ರ ಜೊತೆ ಜೊತೆಗೆ ಹೊಸ ಸೇತುವೆ ಕಾಮಗಾರಿ ಬೇಗ ವ್ಯವಸ್ಥೆ ಮಾಡಬೇಕಂತೇಳಿ ನಾವು ಸಂಬಂಧಪಟ್ಟ ನಮ್ಮ ಹೈವೇ ಪ್ರಾಧಿಕಾರದವರಿಗೆ ಕೂಡ ಮನವಿ ಕೊಟ್ಟು ಅವರ ಮುಖದ ಭೇಟಿಯಾಗಿ ಮಾತಾಡಿತ್ತು. ಆದರೆ ಅದೇನೂ ಆಗಲಿಲ್ಲ. ಆದ ನಂತರ ಮಳೆಗಾಲ ಮುಗಿಯೋ ಬದಲೇ ನಾವು ಮುನ್ನೆಚ್ಚರಿಕೆಯಾಗಿ ಇದನ್ನು ಕೊಟ್ಟಿದ್ದವರಿಗೆ.
ಹ್ಮ್
ಬಟ್ ಮಳೆಗಾಲದಲ್ಲಿ ನೀವು ಹೇಳ್ದಾಗೆ ಆ ತೇಪೆ ಹಾಕುವ ಸಂದರ್ಭದಲ್ಲಿ ಈಗ ಬ್ರಿಡ್ಜ್ ಮೇಲೆ ದೊಡ್ಡ ಹೊಂಡಗಳು ಬಿದ್ದು ಅದು ಮತ್ತು ಇನ್ನೂ ಅಷ್ಟು ಹಾಳಾಗಲಿಕ್ಕೆ ಕಾರಣವಾಯಿತು. ಅದನ್ನು ಇನ್ನು ಪದೇ ಪದೇ ನಾವು ಅದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಕೆಲವು ಮಾಧ್ಯಮಗಳು ನಿಮ್ಮನ್ನು ಸೇರಿ ಕೂಡ ಕೆಲವು ಮಾಧ್ಯಮಗಳು ಮತ್ತು ದಿನಪತ್ರಿಕೆಗಳಲ್ಲಿ ಭಾಳ ವಿಸ್ತೀರವಾಗಿ ಅದರದ ಕುಂದುಕೊರತೆ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. ಅದನ್ನು ಗಮನಿಸಿ ಜಿಲ್ಲಾಧಿಕಾರಿಯವರು ಒಂದು ಇವ್ರಿಗೆ ಕೂಡ ನೋಟಿಸ್ ಕೂಡ ಕೊಡ್ತಾರೆ NH ಪ್ರಾಧಿಕಾರದವರಿಗೆ. ಅದೇ ಥರ ಮೊನ್ನೆ ಒಂದು ಪೇಪರಲ್ಲಿ, ಉದಯವಾಣಿ ಪೇಪರಲ್ಲಿ ಬಂದಿತ್ತು, 19ನೇ ತಾರೀಕು ಏಕಮುಖ ಸಂಚಾರ ಮಾಡಿ ಆ ಬ್ರಿಡ್ಜಿನ ತೇಪೆ ಹಾಕುವ ಕಾಮಗಾರಿ ಅಥವಾ ಅದು ಶಿಥಿಲಗೊಂಡಿದ್ದ ಬ್ರಿಡ್ಜನ್ನು ರಿಪೇರಿ ಮಾಡೋ ಸಲುವಾಗಿ ಮಾಡ್ತೀನಿ ಅಂಥೇಳಿ ನಮಗೆ ಒಂದು ಪೇಪರಲ್ಲಿ ಓದಿದ್ದು. ಆದರೆ 19ನೇ ತಾರೀಕು ನಿಲ್ಲಿಸಲಿಲ್ಲ, ಬದಲಾಗಿ 20 ಇಲ್ಲ 21ನೇ ತಾರೀಕು ತಟಸ್ಥ ಮಧ್ಯಾಹ್ನ 2 ಗಂಟೆ 1:30ರಿಂದ ಸ್ಟಾರ್ಟ್ ಆಗಿದ್ದು ಮಧ್ಯಾಹ್ನ 2 ಗಂಟೆಯಿಂದ ನಿನ್ನೆ ರಾತ್ರಿ 9:30ವರೆಗೆ ಕಂಪ್ಲೀಟ್ ಕೂಳೂರರ ಪ್ರದೇಶ ಮತ್ತು ಇಲ್ಲಿ ಬೈಕಂಪಾಡಿವರೆಗೆ ಆಚೆ ಕಡೆಯಿಂದ AJ ಹಾಸ್ಪಿಟ್ಲ್ವರೆಗೆ ಬ್ಲಾಕ್ ಆಗಿದ್ದು ನಿಮ್ಮ TVಲಿ ವರದಾಗಿದೆ. ಎಲ್ಲರೂ ಜನರು ನಾಗರಿಕರು ಕಣ್ಣಾರೆ ಕಂಡಿದೆ. ನೀವೇ ಹೇಳಿದಾಗೆ ಯಾರ್ಯಾರಿಗೆ ಏನೇನು ತೊಂದರೆ ಆಯ್ತಂತ. ಎಷ್ಟೋ ಮಕ್ಕಳು ಶಾಲೆಗೆ ಹೋದವರು ಮನೆಗೆ ಬರಲಿಲ್ಲ, ಕೆಲವರು ರಿಕ್ಷಾದವರು ಬಾಡಿಗೆ ಇಲ್ಲ, ಶಾಲೆ ಬಸ್ಸುಗಳೆಲ್ಲ ಅರ್ಧಲ್ಲೇ ಬಿಟ್ಟು ಮಕ್ಕಳನ್ನು ನಡೆಸಿ ಕಳಿಸಿದ್ದಾರೆ. ಪೇರೆಂಟ್ಸ್ ಅವರಿಗೆ ತುಂಬ ಭಯ ಆಗಿದೆ ಮಕ್ಕಳು ಎಲ್ಲಿ ಹೋದ್ರು ಅಂತೇಳಿ, ಯಾಕೆಂದರೆ ಚಿಕ್ಕ ಮಕ್ಕಳ ಹತ್ರ ಟೆಲಿಫೋನಲ್ಲಿ ಇರೋದಿಲ್ಲ. ಇವೆಲ್ಲ ಗಮನಗಳು ಒಂದು ಕಡೆ ಇಟ್ಕೊಂಡ್ರೂ ಕೂಡ ನಮ್ಮ ಮಂಗಳೂರು ಮತ್ತು ಉಡುಪಿನ ಅವಿಭಾಜ್ಯ ಜಿಲ್ಲೆಗಳಲ್ಲಿ ಎಕ್ಸ್ಪ್ರೆಸ್ ಆಗ್ಬೋದು, ಬಸ್ಸಿನವರಿಗೆಲ್ಲ ಟ್ರಿಪ್ ಕಟ್ಟಾಗಿದೆ. ಜನರಿಗೆ ಸುಮಾರು ಸಮಸ್ಯೆ ಆಗಿದೆ. ಯಾವ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದರೆ ಗೊತ್ತಾಗದಿತ್ತು ಇವರು ಈ ಥರ ಜಿಲ್ಲಾಡಳಿತಗಳು ಕ್ರಮ ತೆಗೆದುಕೊಂಡಿದ್ದ ತೊಂದರೆ ಆಗಿದೆ. ಅದೇ ಕೊನೆ ಪಕ್ಷ ನಮ್ಮಲ್ಲಿ ಕರೆಂಟ್ ಮುಂದಿನ ದಿನದಲ್ಲಿ ಕರೆಂಟ್ ತೆಗಿತೀವಿ ಅಂತೇಳಿ ಪೇಪರಲ್ಲಿ ಇದಕ್ಕೂ ಸ್ಟೇಟ್ಮೆಂಟ್ ಕೊಡ್ತಾರೆ, ಅಥವಾ ನೀರಿಲ್ಲ 2 ದಿನ ಅಂತೇಳಿ ಕೊಡ್ತಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟವರು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗ್ತಿತ್ತು ಅನ್ನೋಂಥ ನನ್ನ ಭಾವನೆ. ಜೊತೆಗೆ ಇದರ ಕೆಲಸದ ವಿಳಂಬ ಮತ್ತು ಯಾವುದೇ ಒಂದು ಬ್ರಿಡ್ಜ್ ಆಗಲಿ ನೋಡಿ, ಆ ಬ್ರಿಡ್ಜಿಗೆ ನೀವೇ ಹೇಳ್ದಂಗೆ 71 ಅಂತೇಳಿ, 71 ಅಲ್ಲ 72 ವರ್ಷ ಆಗಿದೆ ಕಮಾನ್ ಬ್ರಿಡ್ಜಿಗೆ. ಆಚೆ ಕಡೆ ಬ್ರಿಡ್ಜಿಗೆ 53 ವರ್ಷ ಆಗಿದೆ. 1952ರಲ್ಲಿ ಇದು ಆಗಿದ್ದು, 1971ರಲ್ಲಿ ಹೊಸ ಬ್ರಿಡ್ಜ್ ಅಂತ ಏನು ಹೇಳ್ತೀವಿ ಅದಾಗಿದೆ, ಹೊಸ ಸೇತುವೆ. ನಾವು ಎಲ್ಲರೂ ಸಂತೋಷಗೊಂಡಿದ್ದಂತ ಹೇಳಿದರೆ, ನಮ್ಮ 5 ವರ್ಷದ ಹಿಂದೆ ಈ ಹೊಸ ಬ್ರಿಡ್ಜ್ 6 ಲೈನ್ ಮಾಡ್ತೀವಿ ಕೂಳೂರಿಗೆ ಹೊಳೆಗೆ ಅಂತ ಹೇಳಿದಾಗ ಅಟ್ಲೀಸ್ಟು ಇದು ಅಲ್ಲಿವರೆಗಾದರೂ ಏನಾದ್ರು ಮೇಂಟೈನ್ ಮಾಡ್ಬೋದಾ ಅಂತ ಯೋಚನೆ ಮಾಡ್ಕೊಂಡಿದ್ದು. ಈಗ ಅದು 5 ವರ್ಷ ಆಯಿತು. ಈ ಕಡೆ ಇದಕ್ಕೆ ಒಂದಕ್ಕೆ 72 ಮತ್ತು 53 ಆಗಿದೆ. ಮೊನ್ನೆ ಮೊನ್ನೆ ನಾವು ಕಾಳಿ ನದಿಯನ್ನು ನೋಡಿ ಜನಪ್ರತಿನಿಧಿಗಳು ಮತ್ತು ಜನಸಾಮಾನ್ಯ ಸಾರ್ವಜನಿಕರೆಲ್ಲ ಭಯಭೀತರಾಗಿದ್ದಾರೆ. ಇಂಥ ಸಮಸ್ಯೆ ಇದ್ದು ಕೂಡ ಕೂಳೂರಿನಂಥ ಈ ಏರಿಯಾದಲ್ಲಿ ನಮ್ಮ ಇದು NH 66 ಮತ್ತು ನಮ್ಮ ಇಲ್ಲಿ ನಮಗೆ ಇಲ್ಲಿ ಮರವೂರು ಸೇತುವೆ ಕೂಡ ಆಗಿದೆ. ಆದರೆ ಮರವೂರು ಸೇತುವೆಯಲ್ಲಿ ಇನ್ನೊಂದು ಹೊಸ ಸೇತುವೆ ರೆಡಿಯಾಗಿದೆ. ಬದಲಿಗೆ ಅಲ್ಲಿ ಇಷ್ಟು ಟ್ರಾಫಿಕ್ ಇಲ್ಲ, ಹೆವಿ ವೆಹಿಕಲ್ ಓಡಾಡೋದು ಅದು ಇದಕ್ಕಿಂತ ಹೋಲಿಸಿದ್ರೆ ಅದು ಕಡಿಮೆ. ಸೊ ಇಂಥ ವ್ಯವಸ್ಥೆಗಳ ಇಟ್ಕೊಂಡು ಈ ಥರ ಜನಸಾಮಾನ್ಯರಿಗೆ, ಹಿರಿಯ ನಾಗರಿಕರಿಗೆ ಮತ್ತು ಮಂಗಳೂರು ಜನರಿಗೆ ಯಾಕೆ ಈಗ ತೊಂದರೆ ಕೊಡ್ತಾರೆ, ಇದರ ಉದ್ದೇಶ ಏನಂತ ನಮಗೆ ಡೌಟ್ ಆಗಿದೆ.
GK Bhat sir, ಈಗಾಗಲೇ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಈ ಒಂದು ಸೇತುವೆ ವಿಚಾರವಾಗಿ ಧ್ವನಿ ಎತ್ತುತ್ತಾ ಬಂದವರು. ಸೊ ಈ ಮಳೆಗಾಲದ ನಂತರದ ಸಂದರ್ಭಗಳಲ್ಲೂ ಕೂಡ ಅನೇಕ ಬೇಡಿಕೆಗಳಿತ್ತು, ಆ ರಸ್ತೆಯನ್ನು ಸರಿಪಡಿಸುವಂಥದ್ದು ಅಥವಾ ಈ ಸೇತುವೆ ವಿಚಾರವಾಗಿ ಅದರಲ್ಲಿರುವಂತಹ ಅಸಮರ್ಪಕತೆಯ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವುದರ ವಿಚಾರವಾಗಿ ಕೂಡ.
ಸರ್, ಇದು ನೋಡಿ, ಈಗ ನಮ್ಮದು ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಕರೆಯುವುದು. ಅರೆ, ಬುದ್ಧಿವಂತರ ಜಿಲ್ಲೆಯಲ್ಲಿ ಈ ಥರ ಒಂದು ಬೇಜವಾಬ್ದಾರಿಯಾದ ಒಂದು ಕಾಮಗಾರಿ ಅಥವಾ ಸೇತುವೆ ಬೀಳುವಂಥ ಪರಿಸ್ಥಿತಿ ಆಗಿದೆ ಅಂದರೆ ಎಷ್ಟು ಅದೊಂದು ಖೇದಕರ. ನೋಡಿ, ಈಗ ನಾನು ಏನು ಕೇಳ್ತಾ ಇದ್ದೇನೆ ನೋಡಿ, ಅದು ನಾವು ಮತ್ತು ಗುರುಚಂದ್ರ ಹೆಗ್ಡೆ ಅವರು ಮೇ ತಿಂಗಳಲ್ಲಿ ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ದೇವೆ. ಆ ಹೊಸ ಬ್ರಿಡ್ಜಿಗೆ ಸಣ್ಣ ಒಂದು 4-5 ಸಾವಿರ ಲೋಡ್ ಮಣ್ಣಾಗಿದೆ. ಆ ಮಣ್ಣು ತೆರವು ಮಾಡದಿದ್ದರೆ ಹಿಂದೆ ಯಾವುದು ಅಳಿವೆ ಪ್ರದೇಶದಲ್ಲಿ, ಬೆಂಗರೆ ಪ್ರದೇಶದಲ್ಲಿ ಪ್ರವಾಹ ಬರ್ಬೋದು, ಮೀನುಗಾರಿಕೆ ತೊಂದರೆ ಆಗ್ಬೋದು ಅಂತ ಜಿಲ್ಲಾಧಿಕಾರಿಯವರು ಸ್ಟೇಟ್ಮೆಂಟ್ ಕೊಟ್ಟರು. ಇದು ಮಣ್ಣು ತೆರವಾಗಿದೆ, ತೆರವು ಮಾಡಿಸ್ತೇವೆ ಅಂತೇಳಿ. ಬಟ್ 10 ಲೋಡ್ ಮಣ್ಣು ಅಲ್ಲಿಂದ ತೆರವಾಗಲಿಲ್ಲ. ಅದು ಎಲ್ಲ ಮೊನ್ನೆನ 2 ತಿಂಗಳ ಮಳೆಗೆ ಅದು ಕೊಚ್ಚಿಕೊಂಡು ಹೋಗಿ ಸಮುದ್ರಕ್ಕೆ ಸೇರಿದೆ. ನೋಡಿ, ಇನ್ನೀಗ ನಿನ್ನೆ ಈಗ ಒಂದು ವಾರದಿಂದ ಬಿಸಿಲು ಕಾಯ್ತಾ ಇದೆ ಸರ್. ಇವರು 19 ತಾರೀಕಿಗೆ ಸ್ಟೇಟ್ಮೆಂಟ್ ಕೊಟ್ಟರು. ರಾತ್ರಿ ಒಂದು 8 ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ 6 ಗಂಟೆವರೆಗೆ ಅಥವಾ 7 ಗಂಟೆವರೆಗೆ ಮಾಡಿದರೆ ಯಾರಿಗೂ ತೊಂದರೆ ಆಗ್ತಿರಲಿಲ್ಲ. ಅದು ಹಳೆ ಬ್ರಿಡ್ಜ್, ಮತ್ತೊಂದು ಬ್ರಿಡ್ಜ್ ಇದೆಯಲ್ಲ, ಇದು 53 ವರ್ಷ ಆದ ಬ್ರಿಡ್ಜು, ಅದರಲ್ಲಿ 2 ವೇ ಮಾಡಿದರೆ ಜನರಿಗೆ ತೊಂದರೆ ಆಗ್ತದೆ. ನಿನ್ನೆ ಏಕಾಏಕಿ ಮಧ್ಯಾಹ್ನ ಮಾಡಿ ಯಾರಿಗೊಂದು ಕೋಆರ್ಡಿನೇಷನ್ ಇಲ್ಲ. ಪೊಲೀಸರಿಗೆ ಕೇಳಿದರೆ ಹೈವೇ ಅವ್ರ ಹತ್ರ ಕೇಳಿ ಹೇಳ್ತಾರೆ, ಹೈವೇ ಅವ್ರು ಕೇಳಿದರೆ ಜಿಲ್ಲಾಧಿಕಾರಿಗೆ ಕೇಳ್ತಾರೆ. ಸೊ ಒಂದು ಜಿಲ್ಲೆಯಲ್ಲಿ ಒಂದು ಕೋಆರ್ಡಿನೇಷನ್ ಇಲ್ಲದೆ ಏಕಾಏಕಿ ಮಾಡಿ ಇಡೀ ಜಿಲ್ಲೆಯ ಒಂದು ಆರ್ಥಿಕ ಚಟುವಟಿಕೆಗಳನ್ನು ಸ್ತಬ್ಧಗೊಳಿಸಿದಂಥ ಒಂದು ಕುಖ್ಯಾತಿ ನಮ್ಮ ಕೂಳೂರು ಬ್ರಿಡ್ಜಿನಿಂದ ನಿನ್ನೆ ನಡೆದಿದೆ. ಇದಕ್ಕೆ ಜಿಲ್ಲಾಡಳಿತ ಹೊಣೆ ಇರ್ಬೋದು, ಯಾವುದು ಹೆದ್ದಾರಿ ಪ್ರಾಧಿಕಾರ ಇರ್ಬೋದು, ಜನಪ್ರತಿನಿಧಿಗಳು. ಆ ಜನಪ್ರತಿನಿಧಿಗಳು ಇಷ್ಟೆಲ್ಲ ಆದರೂ ಒಂದು ಚಕಾರ ಶಬ್ದ ಯಾವುದ್ಯಾವುದೋ ಇದು ರಾಜಕೀಯಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡುವಂಥ ನಮ್ಮ ರಾಜಕಾರಣಿಗಳು, ನಮ್ಮ ಜನಪ್ರತಿನಿಧಿಗಳು ನಿನ್ನೆ ಆ ಜನ ಸಾವಿರಗಟ್ಟಲೆ ಜನ ಇಷ್ಟು ಸಫರ್ ಆಗಿದ್ದಾರೆ, ವಾಹನಗಳು ತೊಂದರೆಯಲ್ಲಿದ್ದಾರೆ, ಒಂದು ಇದರ ಬಗ್ಗೆ ಒಂದು ಮೊಸಳೆ ಕಣ್ಣೀರು ಸಹ ಸುರಿಸಿದ್ದದ್ದು ಒಂದು ಖೇದಕರ ಸರ್.
ಖಂಡಿತ ಖಂಡಿತ. ಒಂದು ದೂರವಾಣಿ ಕರೆ ಇದೆ. ಹಲೋ
ಹಲೋ, ನಮಸ್ತೆ ಸರ್. ಮುಜ್ಜನಕ್ಲ
ನಮಸ್ತೆ
ನಮಸ್ತೆ ನಮಸ್ತೆ.
ದಾದೆ ಗೊತ್ತುಂಡೆ ಯಾನ್ ಮನ್ಪೆ ಬ್ರಿಟಿಷರ್ನ ಕಾಲೋಡು ಮಲ್ತದಿನ ಸೇತುವೆ ಇನಿಕ್ಲ ಉಂಡು ನಿಜವಾದಲ. 100 ವರ್ಷ ಆಯ್ನ ಇತಿಹಾಸ ಇತ್ತಿನ ಸೇತುವೆ ಎಲ್ಲ ಉಂಡು. ಆಂಡ ಇನಿ ಎಂಜಿನೆ ಗೊತ್ತನೆ ನಮ್ಮ ಕಲ್ತ ದಿನಕುಲು ಇಂಜಿನಿಯರ್ ನಕುಲು ಲೆಕ್ಕೊರ್ದು ಜಾಸ್ತಿ ಆತೇರು, ಒಂದು ಕಾಂಟ್ರಾಕ್ಟ್ ತೊನ್ನಕುಲ್ಲ ಅಂಚೆನೆ ಆತೇರ. ಆಂಡ ಎಂಚಿನೆ ಗೊತ್ತನೆ ದುಂಬುಗ್ಲ ಇತ್ತೆಗ್ಲ ನಿಜವಾದ್ಲ ಮಸ್ತ್ ವ್ಯತ್ಯಾಸ ಉಂಡು. ಅಕುಲು ಮಲ್ದಿನ ಸೇತುವೆ ನಮ್ಮ ಇತ್ತೆಲ್ಲ ಪೋಪ, ಆಂಡ ಇನಿ ಮಲ್ತಿನ ಅಕಲ್ ನೆಟ್ಟಿ ಎಲ್ಲ ಪೋಪ ಎಂದು ಮನ್ಪಿನ ಧೈರ್ಯ ನಂಗಿಜ್ಜಿ. ಇನಿ ನಮ್ಮ ರೋಡ್ ಮಲ್ತೊಂದುಲ್ಲ ದುಂಬು ಒಂಜಿ ಡಾಮರ್ ಪಾಡಿಯರಂದಾಂಡ ಒಂಜಿ ಆಜಿ ತಿಂಗೋಲು ಜಲ್ಲಿ ಪಾಡ್ದು ಐದು ಬೊಕ್ಕಾಕುಲು ಡಾಮರ್ ಪಾಡು ಅಂತೀರ. ಅವಲ ಮಾರ್ಗದ ಬರಿಟ್ ಅಲ್ಪನೆ ಎಲ್ ಅಂದು ಮಲ್ತದುಂಡತೆ ಬೆಚ್ಚ ಮಲ್ತದು ಪಾಡೊಂದಿತ್ತೀರ. ಆಂಡ ಈ ಎಂಚಿನಾತನ್ ಗೊತ್ತುಂಡೆ ಜನಪ್ರೀತಿನ ನಿಧಿನಕುಲು ಮಲ್ಲ ಮಲ್ಲಕುಲು ಬನ್ನಾಗ ಪೂರಾ ಜನಕ್ಲೆಲ್ಲ ಬರಿಕದಿದ್ದ ಅಕ್ಲೆ ಕಡಪುರ ಇರತ್ತೆ. ಅಕುಲು ಅಲ್ಲ ಐಕ್ ಬೂರ್ದು ಎರಡ ಸರಿ ಆತು.
ಖಂಡಿತ.
ಅಕುಲು ಏರ್ಲ ಸೈಪುಜೇರು ಸೈಪುನೇರ್ ಗೊತ್ತನೆ ಪಾಪದಕುಲು ಮಲ್ಲಕುಲು ರಾಜಕಾರಣಿ ಆಡು ಮಲ್ಲ ಮಲ್ಲ ಕಂಪನಿದಕುಲು ಅಕುಲ್ದಲ್ಲ ಸೈಪುಜೇರು ಅಕುಲೆಗ ಅವು ಧೈರ್ಯ ಉಂಡು. ಪೋಪು ನೇರು ಗೊತ್ತನೆ ನಮ್ಮಲೆ ಕಂದಿನ ಪಾಪದಕುಲು ಬೊಕ್ಕ ಸೈತಿ ಬೊಕ್ಕ ಒಂಜಿ ಪುನಃ 5 ಲಕ್ಷ ಬಾ ಡಿಮ್ಯಾಂಡ್ ಉಂಡತೆ. ಅಂಡ ಸೈಯೋಟ ದುಂಬೆ ನಮ್ಮ ಬದುಕೋಡು ಮನ್ಪುನಂಚಿನ ಒಂಜಿ ಗಮನಗು ಕೊಂದೈದ್ವೇರ್ಡ ಪ್ರತಿ ಒಂಜಿ ಅಧಿಕಾರಿನ ಕುಲ್ಲ ರಾಜಕಾರಣಿನ ಕುಲ್ಲ ಅವನು ಕೊಂದೈದ್ವೇರ್ಡ ಈತ್ ಮಲ್ಲ ಅನಾಹುತ ಆವೇರ್ನೆ ಇತ್ತುಜಿ.
ಖಂಡಿತ ಖಂಡಿತ.
ದಾದೆ ಗೊತ್ತುಂಡೆ ಇನಿ ಎಂಚಿನ ಗೊತ್ತುಂಡೆ ಒಂಜಿ ದುಂಬು ಒಂಜಿ ಗಾದೆ ತುಂಡೆ ಎಲ್ಲರ ಕಡೆ ಬೆಲ್ಲದ ವಯಸ್ಸು ಅನ್ ಅಂಚ ಇನಿ ಆ ಪರಿಸ್ಥಿತಿ ಆತನ ದಾದ ಗೊತ್ತುಂಡೆ ನಮಕ್ ಕೇನುನ ನಮ್ಮೇನು ಕೇನು ನಕುಲು ಏರ್ಲಜ್ಜೇರು ಏರ್ಲ ಕೇನು ಜೇರು ನಮ್ಮನ್ ಪಂಡ ಆಕ್ಲೆ ಗೊತ್ತುಂಡು ಹೊರ ಓಟುಗು ಮಾತ್ರ.
Correct correct correct.
ಐದು ಬೊಕ ಓಟು ಬತ್ತಿ ಬಕ ಬೊಕ 5 ವರ್ಷ ಪೋಲೆ ನಿಕ್ಲೆ ನೇರ್ಗೆ ಎನ್ಪೀರು ನಾನು 5 ವರ್ಷ ಆಯ್ನಿಂಗೆ ಎಂಕುಲೆ ಎಂದು.
ಖಂಡಿತ ಖಂಡಿತಮ್ಮ.
ಅಂಚಿನ ಪರಿಸ್ಥಿತಿ ಆತ ನೀನಿ ನಂಗೆ ವಾ ಸೇತುವೆ ಆಡು ನೀನಿ ಬೈಕಂಪಾಡಿ ಬಂಡ ಇಡೀ ಅರ್ಧ ನಮ್ಮ ನೆಟ್ಟ ದಕ್ಷಿಣ ಕನ್ನಡ ಜಿಲ್ಲೆಡು ಉತ್ಪತ್ತಿ ಆಪಿನ ಜಾಕೆ ಅಂಚಿ ಉಪ್ಪುನು. ಅಂಚಿನ ಸೇತುವೆನು ಇನಿ ಒಂಜಿ ಗುರುಪುರದೇನು ಬಾರಿ ಬಂಗೋಡೊಂಜಿ ಮಲ್ತದೀರು. ಆ ಒಂಜಿ ಮೇಟು ಪುರಲ್ದ ಸಂಕಲ ಬಿರ್ಕು ಬಿಡ್ತನು ಮನ್ಪೇರು. ಅವು ಪೂರ ಅಕಲ್ನ ಗಮನಗೆ ಇಜ್ಜಿ. ದಾದೆ ಗೊತ್ತನೆ ಗಮನ ಗುಪ್ಪೆರೆ ಒಂಜಿ ಅವು ಎಂಚಿನ ಪಂಡಲ ಅವು ಅರ್ಥ ಒಂದಿನ ಅಡೆ ಮಟ್ಟ ಬತ್ತೆ ಎತ್ತದನು.
ಖಂಡಿತ ಖಂಡಿತ ಖಂಡಿತ.
ದುಂಬುದಾಕಲು ಒಂಜಿ ಪನ ಅಂತೇರತೆ ಅಜ್ಜಿಯರ್ ನಡ್ತಿನ ಗೋಲ್ದ ಮರ ಅಂದು ಅವಂತದ್ದು ಕೊರ್ಪಿರತ್ತೆ ಅಕ್ಲೆ ಧೈರ್ಯ ಒಂಜಿ ಉಂಡು.
ಓಕೆ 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 ಓಕೆ, ಸರಿ ಸರಿ ಅಮ್ಮ, ಸರಿ ಅಮ್ಮ. ಖಂಡಿತವಾಗಿಯೂ ಕೂಡ ಅವರು ಹೇಳಿರೋ ತರ ಕರಾವಳಿಗೆ ಸಂಬಂಧಪಟ್ಟಂತಹ ಶಾಸಕರು ರಸ್ತೆ ಬದಿಯಲ್ಲಿ ನಿಂತುಕೊಂಡು ಸಿದ್ದರಾಮಯ್ಯನವರು ಅಥವಾ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು ಅನ್ನುವಂತಹ ಕೂಗಾಟದಲ್ಲಿದ್ದಾರೆ. ಬಟ್ ಜನರು ಈಗ ಅದೇ ರಸ್ತೆಯ ಮೇಲೆ ನಿಂತುಕೊಂಡು ನಮ್ಮ ಜೀವ ಇವತ್ತೋ ನಾಳೆನೋ ಅನ್ನುವಂತಹ ಪರಿಸ್ಥಿತಿಯನ್ನ ಎಣಿಸುವಂತಹ ಮಟ್ಟಕ್ಕೆ ಬಂದಿದೆ. ಯಾವುದೊಬ್ಬ ರಾಜಕಾರಣಿಗಳು ಬರುವಂತಹ ವೇಳೆಯಲ್ಲಿ ರಾತ್ರಿ ಬೆಳಗಾಗುವಷ್ಟರ ಒಳಗೆ ಅದೇ ಸೇತುವೆಗೆ ತೇಪೆ ಹಾಕೋದಕ್ಕೂ ಅಥವಾ ಡಾಮರೀಕರಣ ಮಾಡೋದಕ್ಕೆ ಸಾಧ್ಯ ಇರುವಂತಹ ಬಿಜೆಪಿ ನಾಯಕರುಗಳಿಗೆ ಈಗ ಪ್ರಸ್ತುತ ತಾವುಗಳು ಇನ್ನೂ ಕೂಡ ಅದೇ ಕ್ಷೇತ್ರದ ಶಾಸಕರಾಗಿಯೋ ಅಥವಾ ಸಂಸದರಾಗಿಯೋ ಇರುವಂತಹ ವೇಳೆಯಲ್ಲಿ ತಾವುಗಳು ಕೂಡ ಅದೇ ರಸ್ತೆಯ ಮೇಲೆ ಅವಳಿ ಜಿಲ್ಲೆಯಾದ್ಯಂತ ಸಂಚಾರವನ್ನು ಕೂಡ ಮಾಡ್ತಾ ಇರ್ತೀರ. ಆವಾಗ ಅದೇ ರಸ್ತೆಯ ಮೇಲೂ ಕೂಡ ತಮ್ಮ ವಾಹನಗಳು ಕೂಡ ಚಲಾವಣೆ ಆಗುತ್ತಾ ಇರುತ್ತೆ, ಅಥವಾ ತಮ್ಮ ಮನೆಯವರು ಕೂಡ ಅಥವಾ ತಮ್ಮ ಸಂಬಂಧಿಕರು, ತಮಗೆ ಸಂಬಂಧಪಟ್ಟವರು ಅದೇ ಸೇತುವೆ ಮೇಲೆ ಓಡಾಡ್ತಾ ಇರ್ತಾರೆ. ಯಾರ ಮೇಲೂ ಕೂಡ ಸ್ವಲ್ಪನೂ ಕೂಡ ಕಾಳಜಿಗಳಿಲ್ವಾ? ತಮಗೆ ಮತದಾನ ಮಾಡಿರುವಂತಹ ಮತದಾರರ ಮೇಲೆ ಕಾಳಜಿಗಳು ಇರದೇ ಇರಬಹುದು, ಆದರೆ ತಮ್ಮ ಮನೆಯವರ ಮೇಲಾದರೂ ಕಾಳಜಿ ಇರಬೇಕಲ್ವಾ? ಅದೇ ಸೇತುವೆ ಮೇಲೆ 5 ವರ್ಷಗಳಾಯಿತು ಆ ಸೇತುವೆ ಇವತ್ತು ನಾಳೆನೂ ಕುಸಿದು ಬೀಳುತ್ತೆ ಅಂತ ಹೇಳಿರುವಂಥದ್ದು. 50 ವರ್ಷ ಆ ಸೇತುವೆಯನ್ನ ಉಪಯೋಗಿಸಬಹುದು ಅಂತ ಹೇಳಿ ಯಾವ ತಜ್ಞರು ಕೂಡ ವರದಿಯನ್ನು ನೀಡಿಲ್ಲ. ಎರಡೆರಡು ತಜ್ಞರು ನೀಡಿರುವಂತಹ ವರದಿ ಇವತ್ತು ನಾಳೆನೂ ಬೀಳುತ್ತೆ. 5 ವರ್ಷ ಆಯ್ತು ಆ ವರದಿ ನೀಡಿ. ಇವತ್ತಿಗೂ ಕೂಡ ಹೊಸ ಸೇತುವೆ ಕಾಮಗಾರಿ ಏನಾಗ್ತಾ ಇದೆ, ಯಾಕೆ ಅದು ಕುಂಠಿತಗೊಳ್ತಾ ಇದೆ? ತಾವುಗಳು ಅಧಿಕಾರಿಗಳು ರೀ, ತಮಗೆ ಅಧಿಕಾರ ಇದೆ ಕೇಳುವಂಥದ್ದನ್ನ, ಯಾಕೆ ಕೇಳಬಾರ್ದು ತಾವುಗಳು?
Namma TV, the pulse of coastal Karnataka.